ಮಿತ್ರ ಮತ್ತು ಶತ್ರು ತನ್ನದೇ ಪ್ರತಿಬಿಂಬ. ನಾನು ಪ್ರೇಮಿಯಾಗಿದ್ದರೆ ಜಗತ್ತೆಲ್ಲವೂ ಮಿತ್ರ, ನಾನು ದ್ವೇಷಿಯಾಗಿದ್ದರೆ ಪರಮಾತ್ಮನೂ ಶತ್ರು. ಪ್ರಿಯ ಓಶೋ ಪ್ರೇಮಿಗಳಿಗೆ ಪ್ರಣಾಮಗಳು. ಓಶೋರವರ ಪುಸ್ತಕಗಳ ಧ್ವನಿ ರೂಪ ಕನ್ನಡದಲ್ಲಿ ತೀರಾ ವಿರಳ. ಹಾಗಾಗಿ ಓಶೋ ಪುಸ್ತಕದ ಕನ್ನಡ ಧ್ವನಿ ಮುದ್ರಿಕೆಯನ್ನು ಓಶೋ ಪ್ರೇಮಿಗಳಿಗೆ ಸಮರ್ಪಿಸಬೇಕು ಎಂಬ ಅಭಿಲಾಷೆಯಿಂದ ಈ ಸರಣಿಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಓಶೋರವರ ಮಣ್ಣಿನ ಹಣತೆ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ನನಗೆ ಒಂದು ಘಟನೆಯು ನೆನಪಿಗೆ ಬರುತ್ತಿದೆ. ಅಮಾವಾಸ್ಯೆ ರಾತ್ರಿಯಲ್ಲಿ ಒಬ್ಬ ವ್ಯಕ್ತಿಯು ಯಾರನ್ನೋ ಕೊಲೆ ಮಾಡಲೆಂದು ಆತನ ಮನೆಯೊಳಗೆ ನುಗ್ಗಿದ. ಸುತ್ತಮುತ್ತಲೂ ಯಾರೂ ಇರಲಿಲ್ಲ. ಆದಾಗ್ಯೂ ಆತನೊಳಗೆ ಬಹಳ ಭಯವಿತ್ತು. ಎಲ್ಲವೂ ಶಾಂತವಾಗಿದ್ದರೂ ಸಹ ಆತನೊಳಗೆ ದೊಡ್ಡ ಕೋಲಾಹಲ, ಅಶಾಂತಿ ತುಂಬಿತ್ತು. ಭಯದಿಂದ ನಡುಗುತ್ತಿರುವ ಕೈಗಳಿಂದ ಆತ ಬಾಗಿಲನ್ನು ತೆರೆದ. ಆಶ್ಚರ್ಯವೆಂದರೆ ಒಳಗಡೆಯಿಂದ ಚಿಲಕವನ್ನೂ ಸಹ ಹಾಕಿರಲಿಲ್ಲ. ಸುಮ್ಮನೆ ಬಾಗಿಲನ್ನು ಮುಚ್ಚಲಾಗಿತ್ತು. ಆದರೆ ಇದೇನು? ಬಾಗಿಲನ್ನು ತೆರೆಯುತ್ತಿದ್ದಂತೆಯೇ ಆತ ಕಂಡದ್ದು ಒಬ್ಬ ಬಂದೂಕುದಾರಿಯನ್ನು. ಆತ ಪಹರೆಯವನಿರಬಹುದು. ಓಡಿ ಹೋಗಲು ಯಾವ ಉಪಾಯವೂ ಇರಲಿಲ್ಲ. ಮೃತ್ಯುವು ಕಣ್ಣ ಮುಂದೆಯೇ ಇತ್ತು. ವಿಚಾರ ಮಾಡಲು ಸಹ ಸಮಯವಿರಲಿಲ್ಲ. ಆತ್ಮರಕ್ಷಣೆಗಾಗಿ ಆತ ಗುಂಡು ಹಾರಿಸಿಯೇ ಬಿಟ್ಟ. ಒಂದೇ ಒಂದು ಕ್ಷಣದಲ್ಲಿ ಇದೆಲ್ಲ ನಡೆದೇ ಹೋಗಿತ್ತು. ಗುಂಡು ಹಾರಿಸಿದ ಪ್ರತಿಧ್ವನಿ ಇಡೀ ಮನೆಯನ್ನೆಲ್ಲ ತುಂಬಿತ್ತು. ಹಾಗೂ ವಸ್ತುವೊಂದು ಚೂರು ಚೂರಾಗಿ ಚಲ್ಲಾಪಿಲ್ಲಿಯಾಗಿ ಬಿದ್ದಿತ್ತು. ಗುಂಡು ಹಾರಿಸಿದವನು ಅವಾಕ್ಕಾಗಿ ಬಿಟ್ಟ. ಮುಂದುಗಡೆ ಯಾರೂ ಇಲ್ಲ. ಇದ್ದದ್ದು ಗುಂಡಿನ ಹೊಗೆ ಮತ್ತು ಚೂರು ಚೂರಾದ ಒಂದು ಕನ್ನಡಿ.
ಜೀವನದಲ್ಲಿಯೂ ಸಹ ಇದನ್ನೇ ಕಾಣಬಹುದು. ಆತ್ಮರಕ್ಷಣೆಗಾಗಿ ನಾವು ಕನ್ನಡಿಗಳ ಜೊತೆಯಲ್ಲಿಯೇ ಹೊಡೆದಾಡುತ್ತೇವೆ, ಭಯಭೀತರಾಗಿದ್ದೇವೆ. ಆದುದರಿಂದಲೇ ಹೊರಗಡೆ ಶತ್ರುಗಳು ಕಂಡುಬರುತ್ತಾರೆ. ಮೃತ್ಯುವು ಒಳಗಡೆ ಇದೆ, ಆದುದರಿಂದಲೇ ಹೊರಗಡೆ ಕೊಲೆಗಡುಕರು ಕಂಡುಬರುತ್ತಾರೆ. ಕನ್ನಡಿಗಳನ್ನು ಒಡೆಯುವುದರಿಂದ ಶತ್ರುಗಳು ಸಮಾಪ್ತಿಯಾಗುವರೇನು? ಶತ್ರು ಮಿತ್ರತೆಯಿಂದ ಕೊನೆಗೊಳ್ಳುತ್ತಾನೆ, ಮೃತ್ಯುವಿನಿಂದ ಅಲ್ಲ. ಪ್ರೇಮವೊಂದನ್ನು ಬಿಟ್ಟು ಬೇರೆ ಎಲ್ಲವೂ ಸಹಿತ ಪರಾಜಯವೇ ಸರಿ. ಶತ್ರುವಿರುವುದು ತನ್ನಲ್ಲಿಯೇ, ತನ್ನಲ್ಲಿಯ ದ್ವೇಷದಲ್ಲಿಯೇ, ತನ್ನ ಭಯದಲ್ಲಿಯೇ, ತನ್ನಲ್ಲಿಯ ಈರ್ಷ್ಯೆಯಲ್ಲಿಯೇ. ಆದರೆ ಇದೆಲ್ಲ ಕಂಡುಬರುವುದು ಬಾಹ್ಯದಲ್ಲಿಯೇ. ಕಾಮಾಲೆ ರೋಗಿಗೆ ಜಗತ್ತೆಲ್ಲವೂ ಹಳದಿಯಾಗಿಯೇ ಕಂಡುಬರುವುದು. ಆದರೆ ಸಮಸ್ಯೆ ಇರುವುದು ಕಾಮಾಲೆ ರೋಗಿಯ ಕಣ್ಣುಗಳಲ್ಲಿ. ರೋಗಕ್ಕೆ ಏನು ಮಾಡಿದರೆ ಉಚಿತ? ಜಗತ್ತಿನಲ್ಲಿಯ ಹಳದಿ ಬಣ್ಣವನ್ನು ತೆಗೆದುಹಾಕುವುದೋ ಅಥವಾ ರೋಗಕ್ಕೆ ಉಪಚಾರ ಮಾಡುವುದೋ? ತನ್ನ ಕಣ್ಣುಗಳು ಹೇಗಿವೆಯೋ ಅದೇ ರೀತಿಯಾಗಿಯೇ ಜಗತ್ತಿರುವುದು. ಶತ್ರು ಅಥವಾ ಮಿತ್ರ ನಿಮ್ಮ ದೃಷ್ಟಿಯಲ್ಲೇ ಅಡಗಿರುವನು. ಶತ್ರುವನ್ನು ಯಾರೂ ಬಯಸುವುದಿಲ್ಲ, ಆದರೆ ಶತ್ರುತ್ವವನ್ನು ನಾವೆಲ್ಲರೂ ಪ್ರೇಮಿಸುತ್ತೇವೆ. ಶತ್ರುವನ್ನು ನಿರ್ನಾಮ ಮಾಡಬೇಕೆಂಬ ಆಕಾಂಕ್ಷೆಯು ನಾವು ಶತ್ರುಗಳಲ್ಲ ಹಾಗೂ ನಮಗೆ ಮಿತ್ರರು ಬೇಕು ಎಂಬುದನ್ನು ಸೂಚಿಸುತ್ತದೆ. ಆದರೆ ನಮ್ಮ ರಕ್ತದಲ್ಲಿ ದ್ವೇಷದ ಕಣಗಳೇ ಹರಿಯುತ್ತಿವೆ. ಇದು ಸಂಪೂರ್ಣ ಮೂಢತೆ. ಮಿತ್ರರನ್ನು ಹುಡುಕುತ್ತಿರುವಿರಿ, ಆದರೆ ಪ್ರೇಮಕ್ಕೆ ಮಾತ್ರ ಜನ್ಮವೇ ಇರುವುದಿಲ್ಲ. ಶತ್ರುಗಳನ್ನು ಹತ್ಯೆ ಮಾಡಲಾಗುತ್ತಿದೆ ಎಂದುಕೊಂಡರೂ ವಸ್ತುಶಃ ಮಿತ್ರರೇ ಹತ್ಯೆಗೊಳ್ಳುತ್ತಿರುವುದು. ವಿಷಯುಕ್ತ ಬೀಜವನ್ನು ಬಿತ್ತುತ್ತೇವೆ, ಆದರೆ ನಾವು ಬಯಸುತ್ತಿರುವುದು ಅಮೃತ ಫಲವನ್ನು. ಹೀಗಾಗಲು ಸಾಧ್ಯವೇನು? ಮಿತ್ರ ಮತ್ತು ಶತ್ರು ತನ್ನದೇ ಪ್ರತಿಬಿಂಬ. ನಾನು ಪ್ರೇಮಿಯಾಗಿದ್ದರೆ ಜಗತ್ತೆಲ್ಲವೂ ಮಿತ್ರ, ನಾನು ದ್ವೇಷಿಯಾಗಿದ್ದರೆ ಪರಮಾತ್ಮನೂ ಶತ್ರು. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.